ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ಅವರ ನೇತೃತ್ವದಲ್ಲಿ ನಮ್ಮ ಪ್ರಮುಖರ ಒಂದು ಸಭೆ ಆಯಿತು ಆ ಸಭೆಯಲ್ಲಿ ಒಂದು ತೀರ್ಮಾನ ಆಗಿರ್ತಕ್ಕಂಥದ್ದು ಇವತ್ತೇನು ಧರ್ಮಸ್ಥಳದ ವಿರುದ್ಧ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ ಅಂತೇಳಿ ವಿಚಾರ ಹೊರಗಡೆ ಬಂತು ಕಾಂಗ್ರೆಸ್ ಸರ್ಕಾರ ಏನು ಎಸ್ ಐ ಟಿ ತನಿಖೆಯನ್ನು ಕೊಡೋದಕ್ಕೆ ಮೊದಲೇ ಯಾರೋ ಆ ಬುರುಡೆ ಮನುಷ್ಯ ಬಂದಿದ್ದ ಅವನನ್ನು ಪ್ರಾಥಮಿಕವಾಗಿ ತನಿಖೆಯನ್ನು ಮಾಡಿದರೆ ಇಲ್ಲಿಯವರೆಗೂ ಕೂಡ ಈ ವಿಚಾರಗಳು ಒಳಗಡೆ ಬರ್ತಾ ಇಲ್ಲ ಕೋಟ್ಯಾಂತರ ಭಕ್ತರ ಮನಸ್ಸಿಗೆ ಗಾಸಿ ಆಗ್ತಾ ಇರಲಿಲ್ಲ ಆದ್ಯಾಗೂ ಕೊನೆಗೆ ಎಸ್ ಐ ಟಿಯವರು ತನಿಖೆಯನ್ನು ಸರಿಯಾದ ದಿಕ್ಕಿನಲ್ಲಿ ತಗೊಂಡೋಗಿದ್ದಾರೆ ಮಾಹಿತಿಯನ್ನು ಹೊರಗಡೆ ಇದ್ದಾರೆ ಇದರಲ್ಲಿ ಏನೂ ಕೂಡ ಉರುಳಿಲ್ಲ ಅಂತಕ್ಕಂಥ ವಿಚಾರಗಳನ್ನು ಕೂಡ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ ಅದರಲ್ಲಿ ಭಾಳ ದೊಡ್ಡ ಪಾತ್ರವನ್ನು ಮಾಧ್ಯಮದ ಮಿತ್ರರು ಕೂಡ ಎಸ್ ಐ ಟಿ ತನಿಖೆಗಿಂತಲೂ ಕೂಡ ಮುಂದೆ ಹೆಜ್ಜೆ ಮುಂದೆ ಹೋಗಿ ಆ ಬುರುಡೆ ಮಾನವನು ಸುಜಾತ ಭಟ್ರವರು ಎಲ್ಲೆಲ್ಲಿ ಹೋಗಿದ್ದರು ಯಾರ್ಯಾರ ಹತ್ರ ಮಾತಾಡಿದರು ಆ ವಿಚಾರಗಳನ್ನು ಕೂಡ ಹೊರಗಡೆ ತೆಗೆದು ಎಲ್ಲವನ್ನೂ ಕೂಡ ಒಂದು ತನಿಖಾ ಸಂಸ್ಥೆಗೂ ಮೀರಿ ಬಯಲುಗೆಳೆದಂಥ ಸಂದರ್ಭದಲ್ಲಿ ಇವತ್ತು ಭಕ್ತರಿಗೆಲ್ಲರೂ ಕೂಡ ಸ್ವಲ್ಪ ಸಮಾಧಾನಕರ ಆಗುವಂಥ ಒಂದು ಸಂದರ್ಭ ಬಂದಿರತಕ್ಕಂಥ ಈ ವಿಚಾರದಲ್ಲಿ ಇವತ್ತು ಕ್ಷೇತ್ರವಾರು ಅನೇಕ ಕಾಂಗ್ರೆಸ್ ಇರ್ಬೋದು ಜೆ ಡಿ ಎಸ್ ಬಿ ಜೆ ಪಿ ಭಾಳಷ್ಟು ಜನ ಕೂಡ ಕೇಸರಿ ಧ್ವಜಗಳನ್ನು ಕಟ್ಟಿ ಮಂಜುನಾಥ ಸ್ವಾಮಿ ಜೊತೆಯಲ್ಲಿ ನಾವು ಇದ್ದೀವಿ ಧರ್ಮಸ್ಥಳದ ಜೊತೆಯಲ್ಲಿ ನಾವು ಇದ್ದೀವಿ ಅಂತಕ್ಕಂಥ ರ್ಯಾಲಿಗಳನ್ನು ಮಾಡ್ತಾ ಇದ್ದಾರೆ ಸೊ ಇದಕ್ಕೆ ಒಟ್ಟಾರೆ ಇಡೀ ರಾಜ್ಯದ ಭಕ್ತರನ್ನು ಒಂದು ಕಡೆ ಸೇರಿಸಿ ನಡೆದಿರ್ತಕ್ಕಂಥ ವಿಚಾರ ಮತ್ತು ಧರ್ಮಸ್ಥಳದ ಜೊತೆಯಲ್ಲಿ ನಾವು ಯಾವತ್ತೂ ಇರ್ತೀವಿ ಅಂತಕ್ಕಂಥ ಒಂದು ಸಂಕಲ್ಪವನ್ನು ಮಾಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿಯಿಂದ ಇವತ್ತೊಂದು ಕರೆಯನ್ನು ಕೂಡ ನಾವು ಕೊಟ್ಟಿದ್ದೀವಿ ಸೆಪ್ಟೆಂಬರ್ ಒಂದನೇ ತಾರೀಕು ಧರ್ಮಸ್ಥಳದಲ್ಲಿ ಎರಡು ಗಂಟೆಗೆ ಒಂದು ಲಕ್ಷಕ್ಕೂ ಹೆಚ್ಚು ಭಕ್ತರ ಸಮಾವೇಶವನ್ನು ಮಾಡಬೇಕು ಧರ್ಮರಕ್ಷಣಾ ಒಂದು ಸಮಾವೇಶವನ್ನು ಮಾಡಿ ಅಲ್ಲಿ ಧರ್ಮಸ್ಥಳದ ಮೇಲೆ ನಡೆದಂಥ ಏನು ಕುತಂತ್ರಗಳನ್ನು ಎಳೆ ಎಳೆಯಾಗಿ ಆ ಜನಗಳಿಗೆ ತಿಳಿಸಬೇಕು ಮತ್ತು ಇನ್ನು ಮುಂದೆ ಯಾವುದೇ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಈ ಥರ ಸುಳ್ಳು ಅಪಪ್ರಚಾರವನ್ನು ಮಾಡೋರ ಮೇಲೆ ಸರ್ಕಾರ ನಿರ್ದಾಕ್ಷಿಣವಾಗಿ ಕ್ರಮವನ್ನು ಕೈಗೊಳ್ಳಬೇಕು ಈ ಧರ್ಮಸ್ಥಳದಲ್ಲಿ ಅದನ್ನು ತೋರಿಸ್ಬೇಕು ಎಸ್ ಐ ಟಿ ತನಿಖೆ ಏನು ಮಾಡ್ತಾಯಿದೆ ಅಂತಕ್ಕಂಥ ಒಂದು ಹಕ್ಕನ್ನು ಕೂಡ ಅವತ್ತು ನಾವು ಮಂಡಿಸೋರಿದ್ದೀವಿ ಜೊತೆಯಲ್ಲಿ ಇವತ್ತು ಏನು ಎಸ್ ಐ ಟಿ ತನಿಖೆ ಆಗ್ತಾಯಿದೆ ಅದ್ರ ಪಾಡಿಗಾದರೂ ತನಿಖೆಯನ್ನು ಮಾಡಲಿ ಅದರ ವ್ಯಾಪ್ತಿಯನ್ನು ಮೀರಿ ಇವತ್ತು ಈ ಇದರಲ್ಲಿ ಏನು ಒಂದು ಗ್ಯಾಂಗ್ ಸೇರಿಕೊಂಡಿದೆ ಇವತ್ತು ನಾವು ಅನೇಕ ಮಾಧ್ಯಮಗಳ ಮುಖಾಂತರ ಮತ್ತು ಸೋಷಿಯಲ್ ಮುಖ ಮೀಡಿಯಾ ಮುಖಾಂತರ ಕೂಡ ನಾವು ನೋಡಿದ್ದೀವಿ ಇದಕ್ಕೆ ಅಂತಾರಾಷ್ಟ್ರೀಯ ಕೈವಾಡ ಕೂಡ ಇದೆ ಎಕರೆ ವಿಚಾರಗಳನ್ನು ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲೂ ಕೂಡ ಭಾಳ ಕೆಟ್ಟದ್ದಾಗಿ ಬಿಂಬಿಸಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ ಆ ಹೊರಗಡೆಯಿಂದ ಸಹ ಇಲ್ಲದೆ ಇಷ್ಟು ದೊಡ್ಡ ಷಡ್ಯಂತ್ರ ನಡೆಯೋಕ್ಕೆ ಸಾಧ್ಯ ಇಲ್ಲ ಮತ್ತು ಇವತ್ತು ಆಂತರಿಕವಾದಂಥ ಶತ್ರುಗಳೇನಿದ್ದಾರೆ ಹೊರಗಡೆಯ ಶತ್ರುಗಳು ಸೇರಿಕೊಂಡು ಇವತ್ತು ನಮ್ಮ ಆಂತರಿಕ ವಿಚಾರಗಳಲ್ಲಿ ಧಕ್ಕೆ ಅಂತರ್ತಕ್ಕಂಥದ್ದು ನಮ್ಮ ಆಚಾರ ವಿಚಾರಗಳಿಗೆ ಘನತೆಯನ್ನು ಕುಗ್ಸ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಅಂತಕ್ಕಂಥದ್ದು ಮಾಹಿತಿ ಇರ್ತಕ್ಕಂಥದ್ದು ಮತ್ತು ಶ್ರೀಮತಿ ಸುಜಾತ ಭಟ್ರವರು ಮತ್ತು ಯಾರು ಮುಸುಕಾರಿ ದೆಹಲಿಯಲ್ಲಿ ಇದರ ಬಗ್ಗೆ ಷಡ್ಯಂತ್ರವನ್ನು ಮಾಡ್ತಾರೆ ಅಂತಕ್ಕಂಥ ಕೂಡ ಮಾಹಿತಿ ಇರ್ತಕ್ಕಂಥದ್ದು ಅದಕ್ಕೋಸ್ಕರ ಇದು ಅಂತಾರಾಜ್ಯ ಮತ್ತು ಅಂತಾರಾಷ್ಟ್ರೀಯ ವಿಚಾರ ಆಗಿರೋದ್ರಿಂದ ಮುಂದಿನ ತನಿಖೆಗಾಗಿ ರಾಜ್ಯ ಸರ್ಕಾರ ಎಸ್ ಐ ಟಿ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ನಾವು ಅವತ್ತು ಮಾಡ್ತಾಯಿದ್ದೀವಿ ಮತ್ತು ಅಲ್ಲಿ ಒಗ್ಗೋ ಎನ್ ಐ ಎಗೆ ತನಿಖೆಗೆ ಕೊಡಬೇಕು ಮತ್ತು ಎನ್ ಐ ಎಗೆ ಒಂದು ಸರಿ ಕೊಡ್ತು ಅಂತಂದರೆ ಹಣಕಾಸಿನ ಅಂತಾರಾಷ್ಟ್ರೀಯ ವ್ಯವಹಾರ ಇದ್ದರೆ ಅದು ಇಡೀಗೂ ಕೂಡ ಹೋಗ್ತದೆ ಸೊ ಅದು ಆ ರಾಷ್ಟ್ರೀಯ ತನಿಖಾ ದಳಗಳು ಅದರ ವಿಚಾರವನ್ನು ಮುಂದುವರಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಜೊತೆಯಲ್ಲಿ ಧರ್ಮಸ್ಥಳಕ್ಕಾಗಲಿ ಇನ್ನೊಂದು ಯಾವುದೇ ಈ ಥರದ ಆದಾಗ ನಾವೆಲ್ಲ ಈ ರೀತಿಯಾಗಿ ಯಾವುದೋ ಒಂದು ಪಕ್ಷ ಇನ್ನೊಂದು ನೋಡದೆ ನಾವು ಒಂದಾಗಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡ್ತೀವಿ ಇದು ಭಾರತೀಯ ಜನತಾ ಪಾರ್ಟಿಯಿಂದ ನಡೆಯುವಂಥ ಕಾರ್ಯಕ್ರಮ ಆದರೂ ಕೂಡ ಇದರಲ್ಲಿ ಯಾವುದೇ ರೀತಿಯಾದಂಥ ನಾವು ಭಾರತೀಯ ಜನತಾ ಪಾರ್ಟಿಯ ಚಿಹ್ನೆಗಳನ್ನಾಗಲಿ ಮುಖಂಡರುಗಳ ಎಲ್ಲೂ ಫೋಟೋಗಳನ್ನು ಕೊಡಲಿ ನಾವು ಯೂಸ್ ಮಾಡೋದಿಲ್ಲ ಧಾರ್ಮಿಕ ಕೇಸರಿ ಧ್ವಜಗಳನ್ನು ಕೇಸರಿ ಶಾಲೆಗಳನ್ನು ಕೊಡ್ತೀವಿ ಇದನ್ನು ಯಾರೂ ಕೂಡ ಅಪಾರ್ಥ ಮಾಡ್ಕೊಳ್ಳೋದು ಬೇಡ ಇದನ್ನು ರಾಜಕೀಯಗೊಳಿಸೋದ್ರಲ್ಲಿ ನಮಗೂ ಏನು ಕೂಡ ಇದರಲ್ಲಿ ದುರುದ್ದೇಶ ಇಲ್ಲ ಸೊ ಇದಕ್ಕೆ ಯಾಕೆಂದರೆ ಕಾಂಗ್ರೆಸ್ ಅವರು ಇದಕ್ಕೆ ಸಹಜವಾಗಿ ಪ್ರತಿಕ್ರಿಯೆಯನ್ನು ಕೊಡ್ತಾರೆ ಈಗಲೇ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ ಇವತ್ತುವರೆಗೂ ಕಾಂಗ್ರೆಸ್ನ ಯಾವುದೇ ಒಬ್ಬ ಕ್ಯಾಬಿನೆಟ್ ದರ್ಜೆಯ ಮಂತ್ರಿಗಳು ಕೂಡ ಧರ್ಮಸ್ಥಳಕ್ಕೆ ಇನ್ನೂ ಹೋಗಿಲ್ಲ ಇಷ್ಟೆಲ್ಲ ಕೂಡ ಆದರೂ ಕೂಡ ನಾವು ಕೂಡ ಅಸೆಂಬ್ಲಿಯಲ್ಲಿ ಹೇಳಿದ್ವಿ ತಾವು ತಮ್ಮ ಸಹೋದ್ಯೋಗಿಗಳ ಜೊತೆಯಲ್ಲಿ ಹೋಗಿ ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥ ಸ್ವಾಮಿ ಪೂಜೆಯನ್ನು ಮಾಡಿ ಭಕ್ತರಿಗೆ ಧೈರ್ಯವನ್ನು ಕೊಡ್ರಿ ಅಂತೇಳಿ ಸೊ ಇವತ್ತು ರಾಜಕೀಯ ಅಂತ ಹೇಳ್ತಾರೆ ಇಲ್ಲ ನೀವು ಮಾಡಿರಿ ಇಲ್ಲ ನಾವು ಮಾಡಕ್ಕೆ ಬಿಡ್ರಿ ಸೊ ನೀವು ಮಾಡಲಿಲ್ಲ ನಾವು ಈ ಒಂದು ಧರ್ಮ ಜಾಗೃತಿ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ ಜೊತೆಯಲ್ಲಿ ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ಬಾರಿಯ ದಸರಾ ಉತ್ಸವನ ಉದ್ಘಾಟನೆಯನ್ನು ನಮ್ಮ ರಾಜ್ಯದ ಪ್ರಸಿದ್ಧ ಕವಿಯತ್ರಿ ಮತ್ತು ಪುಸ್ತಕಗಳನ್ನು ಪಡೆದು ಪ್ರಶಸ್ತಿಯನ್ನು ಪಡೆದು ನಮ್ಮ ಕರ್ನಾಟಕಕ್ಕೆ ಗೌರವವನ್ನು ತಂದುಕೊಟ್ಟಿದ್ದಾರೆ ಅದಕ್ಕೆ ನಮಗೆ ಗೌರವ ಇದೆ ಆದರೆ ಅದರಲ್ಲಿ ಹೇಳಿದ್ದಾರೆ ಭಾನು ಮುಷ್ತಾಕ್ರವರು ಇವತ್ತು ನಮ್ಮ ಕರ್ನಾಟಕದ ಹೆಮ್ಮೆಯ ಒಬ್ಬ ಮಗಳು ಮತ್ತು ಎಡಪಂಥೀಯರು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಇವತ್ತು ಧರ್ಮಸ್ಥಳದ ವಿಚಾರದಲ್ಲೂ ಕೂಡ ಎಡಪಂಥೀಯರ ಕೈವಾಡ ಐತೆ ಸಹಜವಾಗಿ ಎಡಪಂಥೀಯರು ಅಂತಂದರೆ ಹಿಂದುತ್ವವನ್ನು ಹಿಂದೂ ಧರ್ಮವನ್ನು ಹಿಂದೂ ದೇವರುಗಳನ್ನು ನಂಬೋದಿಲ್ಲ ಅವರು ಅದರಲ್ಲೂ ಕೂಡ ಇಸ್ಲಾಮಲ್ಲೂ ಕೂಡ ಮೂರ್ತಿ ಪೂಜೆಯನ್ನು ನಂಬೋದಿಲ್ಲ ಅವರು ಹಿಂದೂ ದೇವತೆಗಳನ್ನು ನಂಬೋದಿಲ್ಲ ನಾವು ಶ್ರೀಮತಿ ಭಾನು ಮುಸ್ತಾಕ್ರವರು ನೀವು ದಸರಾವನ್ನು ಉದ್ಘಾಟನೆ ಮಾಡಬೇಕು ಅಂದರೆ ತಾವು ಹೇಳಿಕೆಯನ್ನು ಕೊಡಬೇಕು ನಾನು ಚಾಮುಂಡಿ ನಾಡ ದೇವತೆ ಚಾಮುಂಡಿಯ ಮೇಲೆ ನನಗೆ ನಂಬಿಕೆ ಇದೆ ಹಿಂದೂ ಧರ್ಮದ ಮೇಲೆ ನನಗೆ ನಂಬಿಕೆ ಇದೆ ನಾನು ಈ ಆಚಾರ ವಿಚಾರ ಏನಿದೆಯೋ ಅದಕ್ಕೆ ನಾನು ಬದ್ಧನಾಗಿದ್ದೇನೆ ಅಂಥೇಳಿ ಅವ್ರು ಹೇಳಿಕೆಯನ್ನು ಕೊಟ್ಟರೆ ನಾವು ಅದನ್ನು ಪರಿಶೀಲನೆ ಮಾಡ್ಬೋದು ಇಲ್ಲ ಅಂತಂದರೆ ಈ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥ ಆಹ್ವಾನವನ್ನು ಶ್ರೀಮತಿ ಭಾನು ಮುಸ್ತಾಕ್ರವರೇ ತಿರಸ್ಕಾರವನ್ನು ಮಾಡಿದ್ರೆ ನಮ್ಮ ಏನು ಇವತ್ತು ಎಷ್ಟೊಂದು ಸಾವಿರಾರು ಜನ ಅರ್ಹರು ಇದ್ದಾರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಯಾರೋ ಒಬ್ಬ ರೋಡಲ್ಲಿ ಹೋಗ್ತಕ್ಕಂಥ ಒಬ್ಬ ಉತ್ತಮನ ಕೈಯಲ್ಲಿ ಮಾಡಿದ್ರು ಕೂಡ ನಾವು ಸಂತೋಷವನ್ನು ಪಡ್ತೀವಿ ಇದು ಎರಡನೇ ಬಾರಿ ನಿಸಾರ್ ಅಹಮ್ಮದ್ ಅವರು ಮೊದಲು ಮಾಡಿದರು ಆದರೂ ಕೂಡ ಅವರ ಮೇಲೆ ನಂಗೆ ಒಂದು ಸ್ವಲ್ಪ ಗೌರವ ಇತ್ತು ಕನ್ನಡದ ಕವಿ ಅನೇಕ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂಥ ನಾಡಿದ್ದಾರೆ ಅಂತೇಳಿ ನಾವು ಭಾಳ ವಿರೋಧ ಮಾಡೋಕ್ಕೆ ಹೋಗಿರಲಿಲ್ಲ ಆದರೆ ಇವತ್ತು ಎಡಪಂಥೀಯ ಮಹಿಳೆ ಅಂಥೇಳಿ ಮುಖ್ಯಮಂತ್ರಿಗಳೇ ಹೇಳಿರ್ತಕ್ಕಂಥದ್ದು ನಾವು ಪತ್ರಿಕೆಯಲ್ಲಿ ನೋಡಿದ್ದಾದ ಮೇಲೆ ನಾವು ಖಂಡಿತ ಕೂಡ ಇದನ್ನು ನಾವು ವಿರೋಧ ಮಾಡೇ ಮಾಡ್ತೀವಿ ಶ್ರೀಮತಿ ಭಾನು ಮುಸ್ತಾಕ್ರವರು ಕೂಡ ಅತ್ಯಂತ ಗೌರವದಿಂದ ಅವರನ್ನು ನನ್ನ ಮನವಿಯನ್ನು ಮಾಡ್ತೀನಿ ದಯವಿಟ್ಟು ಇದನ್ನು ತಾವು ತಿರಸ್ಕಾರ ಮಾಡಬೇಕು ಆ ಸರ್ಕಾರದ ಮನವಿಯನ್ನು ಅತ್ಯಂತ ಗೌರವದಿಂದ ತಾವು ಬದಿಗೊತ್ತಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ಮಾಡ್ತಾ ಇದ್ದೀನಿ ಎನ್ ಐ ಎ ತನಿಖೆ ಕೊಡಬೇಕೋ ಬೇಡವೋ ಅಂತಕ್ಕಂಥದ್ದು ಎಸ್ ಐ ಟಿ ತನಿಖೆ ಆಧಾರದ ಮೇಲೂ ನಿಂತಿರ್ತದೆ ಇವತ್ತು ಎಸ್ ಐ ಟಿಯ ತನಿಖೆ ವ್ಯಾಪ್ತಿ ಇರ್ತಕ್ಕಂಥದ್ದು ನಮ್ಮ ರಾಜ್ಯದೊಳಗಡೆ ನಡೀತಕ್ಕಂಥ ವಿಚಾರಗಳಿಗೋಸ್ಕರ ಎಸ್ ಐ ಟಿಯವರು ಇಲ್ಲ ಇದಕ್ಕೆ ಹೊರ ರಾಜ್ಯ ದೆಹಲಿಯಲ್ಲಿ ಕೂಡ ಇದಕ್ಕೆ ಹುನ್ನಾರ ನಡೆದಿದೆ ಹೊರಗಡೆಯಿಂದ ಫಂಡಿಂಗ್ ಬಂದಿದೆ ಅಂತ ಹೇಳಿದಾಗ ಗೃಹ ಸಚಿವರು ಆ ಹೇಳಿಕೆಯನ್ನು ಕೊಡೋಕ್ಕಾಗೋದಿಲ್ಲ ಅದರಲ್ಲಿ ಸಹಜವಾಗಿ ನಾವು ಒತ್ತಾಯವನ್ನು ಮಾಡ್ತೀವಿ ಯಾಕಂದರೆ ಇವತ್ತು ನೀವು ಆ ತನಿಖೆ ಎಸ್ ಐ ಟಿದ್ ಮಾಡಿದ್ರೂ ಕೂಡ ಆ ಬುರುಡೆ ಗ್ಯಾಂಗ್ ಒಪ್ಪೋದಿಲ್ಲ ನಿಮ್ಮನ್ನು ಈಗಲೇ ಹೇಳ್ತಾವ್ರೆ ಸರಿಯಾಗಿ ತನಿಖೆ ಹೋಗ್ತಾ ಇಲ್ಲ ಅಂತೇಳಿ ಅವ್ರು ನಿಮ್ಮ ಮೇಲೆ ಅಪಾದ್ಯ ಮಾಡ್ತಾರೆ ಅದಕ್ಕೋಸ್ಕರ ನೀವು ಎನ್ ಐ ಎ ಕೊಟ್ಬಿಡಿರಿ ಕೇಂದ್ರ ಸರ್ಕಾರ ಒತ್ಕೊಳ್ಳಿ ನೀವು ಯಾಕೆ ತಲೆ ಕೆಟ್ಸ್ಕೊಳ್ಳೋಕೆ ಹೋಗ್ತೀರಿ ಇದು ಇಡೀ ದೇಶಕ್ಕೆ ಮಾದರಿ ಆಗಬೇಕು ಇಡೀ ದೇಶದಲ್ಲಿ ಯಾವುದೇ ಈ ಥರ ಧಾರ್ಮಿಕ ಸಂಸ್ಥೆ ಅದು ಯಾವುದೇ ಧರ್ಮದ್ದಿರಲಿ ಈ ಥರ ಷಡ್ಯಂತ್ರವನ್ನು ಮಾಡಿದವ್ರಿಗೆ ಒಂದು ತಕ್ಕ ಪಾಠ ಕಲಿಸ್ಬೇಕು ಅಂದರೆ ಭಯ ಇರಬೇಕು ಭಯ ಇರಬೇಕು ಅಂದರೆ ಎನ್ ಎ ಕೊಟ್ಟರೆ ಆ ಬೇರೇನಿದೆಯಲ್ಲ ಅದರ ಆಳವನ್ನು ತೆಗಿತಾರೆ ಯಾವತ್ತೂ ಕೂಡ ಅಷ್ಟೇ ಒಂದು ತನಿಖೆ ಕೈ ಇಟ್ಟ ಮೇಲೆ ಗರಕೆವು ಮೇಲೆ ಕೀಳೋದಲ್ಲ ಅದರ ಆಳವಾಗಿರ್ತಕ್ಕಂಥ ಬೇರನ್ನು ಕೂಡ ಹೊರಗಡೆ ತೆಗಿಬೇಕು ಅದನ್ನು ಎನ್ ಐ ಎ ಕೈಯಲ್ಲಿ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳಿದ್ದೀನಿ ಬಹುಶಃ ಗೃಹ ಸಚಿವರು ಯಾವ ಸಂದರ್ಭದಲ್ಲಿ ಹೇಳ ಗೊತ್ತಿಲ್ಲ ಅವರು ಕರೆಕ್ಟಾಗಿ ಬದಲಾವಣೆ ಆಗ್ತಾರೆ ಆ ಸಂದರ್ಭ ಬಂದಾಗ ಖಂಡಿತವಾಗೂ ಕೂಡ ಎನ್ ಎಸ್ ಐ ಟಿ ಕಡೆಯಿಂದನೇ ಹೇಳಿಸ್ತಾರೆ ಎನ್ ಐ ಎ ತನಿಖೆ ಕೊಡಬೇಕು ಅಂತೇಳಿ ಅವ್ರು ಹೇಳ್ತಾರೋ ಬಿಡ್ತಾರೋ ಈಗಿರ್ತಕ್ಕಂಥ ಮೇಲ್ನೋಟಕ್ಕೆ ಎನ್ ಐ ಎ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು ಹಿಂದೂ ಸಂಘಟನೆಗಳ ಆಗ್ರಹ ಥ್ಯಾಂಕ್ ಯು ರಾಜದಾರಿ ಟಿವಿ, ವಿ ಅಡೆತಡೆ ಇಲ್ಲದ ಪ್ರಜಾದಾರಿ